ಘಟನೆ
ನಿನ್ನೆ ದಿನಾಂಕ ಬ ಅರ್ಲಿ ಮಾರ್ನಿಂಗ್ ಒಂದೂವರೆಯಿಂದ ಎರಡು ಗಂಟೆ ಸುಮಾರಿಗೆ ಒಂದು ಶೆಡ್ ಮನೆ ಮುಂದೆ ಅಂತಂತ ಒಂದು ಸಣ್ಣ ಶೆಡ್ಡಿಗೆ ಬೆಂಕಿ ಹಚ್ಚಿದೆ ಅಂಥೇಳಿ ಬಂದಂಥ ಮಾಹಿತಿ ಮೇರೆಗೆ ನಮ್ಮ ಪಿ ಎಸ್ ಐ ಇನ್ಸ್ಪೆಕ್ಟರ್ ಅವರು ವಿಸಿಟ್ ಮಾಡಿಬಿಟ್ಟು ಫೈರ್ ಫೋರ್ಸ್ದವರು ಬಂದದು ಆರಿಸಿ ಅಲ್ಲೊಬ್ಬರು ಮಣಿಕಂಠ ಅಂಥೇಳಿ ಮನೆ ಒಳಗಡೆ ಮಲ್ಕೊಂಡಿದ್ದರು. ಅವ್ರಿಗೇನೂ ಅಪಾಯ ರೀತಿಯಿಂದ ಏನೂ ಆಗಲಾರ್ದೆ ಹೊರಗೆ ಬಂದಿದ್ದಾರೆ ಅವರು. ಸೊ ತದನಂತರ ನಮ್ಮ ಇನ್ಸ್ಪೆಕ್ಟ್ರು ಕೂಡ ನಿನ್ನೆ ಅವ್ರಿಗೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದರು. ಅವರು ಅನ್ನೋನ್ ಇದ್ದರು ಅಂಥೇಳಿ ಆ ಟೈಮಲ್ಲಿ ಹೇಳಿದರು. ಸೊ ನಾನು ಬೆಳಿಗ್ಗೆ ವಿಸಿಟ್ ಮಾಡಿದ್ದೇನೆ. ಅಲ್ಲಿದ್ದಂಥ ಮಣಿಕಂಠ ಅವ್ರ ತಾಯಿ ಕೂಡ ಮಾತಾಡಿದ್ದೀನಿ, ಅಲ್ಲಿದ್ದಂಥ ಜನರಿಗೂ ಮಾತಾಡಿದ್ದೀನಿ. ಬಂದು ಇಮಿಡಿಯೇಟ್ ಬಂದು ಕಂಪ್ಲೇಂಟ್ ಕೊಡಿ, ಏನು ವಿಷಯ ಇದೆ ಅಂತ ಹೇಳಿ ಕೇಳ್ತಾ ಇದ್ದೀನಿ. ಅವಾಗಿಂದ ನಾವು ಇನ್ನೂ ಆದರೂ ನಾನು ಇನ್ನೂ ಯಲಬುರ್ಗಾ ಸ್ಟೇಷನಲ್ಲಿ ಇದ್ದೀನಿ, ಕಂಪ್ಲೇಂಟ್ ಇನ್ನೂ ತನಕ ಆದರೂ ಬಂದು ಕೊಟ್ಟಿಲ್ಲ ಅವರು. ಸೊ ಇದು ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇರೆಗೆ ನಾವು ಮುಂದಿನ ತನಿಖೆ ಏನು ಕೊಟ್ಟರು ನಾವು ಮಾಡ್ತೀವಿ. ಇಷ್ಟು ಬಿಟ್ಟರು ಅಲ್ಲಿ ಇದ್ದಂಥ ಅವ್ರಿಗೆ ಏನೂ ಆಗಿಲ್ಲ ಅನ್ನೋದು ಒಳ್ಳೆಯ ಈ ಇದರಿಂದ ಅವರು ಹೊರಗಡೆ ಬಂದಿದ್ದಾರೆ ಅನ್ನೋದು ಒಂದು ನಮಗೆ ಒಳ್ಳೆಯ ಅವ್ರಿಗೇನೂ ಆಗಲಾರ್ದಂಗೆ ಅಪಾಯ ರೀತಿಯಲ್ಲಿ ಇದ್ದರೂ ಕೂಡ ಏನೂ ಆಗಲಾರ್ದೆ ಅಂಥೇಳಿ ಅದು ಒಂದು ಒಳ್ಳೆಯ ಸಂಗತಿ. ಅದು ಬಿಟ್ಟರೆ ನಮಗೆ ಅವ್ರು ಏನು ಕಂಪ್ಲೇಂಟ್ ಕೊಡ್ತಾರೆ ಅದ್ರ ಮೇಲೆ ನಾವು ತೊಗೊಳಕ್ಕೆ ರೆಡಿ ಇದ್ದೀವಿ. ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀವಿ, ಇನ್ನೂ ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಇದು ಗಲ್ ಘಟನೆ ಗಲಾಟೆ ಅಂತಾರೆ.
ನಾವು ಅವ್ರು ಕಂಪ್ಲೇಂಟ್ ಕೊಡೋವರೆಗೂ ನಮಗೇನು ಗೊತ್ತಾಗೋದಿಲ್ಲ ಏನು ರೀ. ನಾವು ಫಸ್ಟ್ ನಿನ್ನೆ ನಮ್ಮ ಆಫೀಸರ್ಸ್ ಅಲ್ಲಿ ಕೇಳಿದಾಗ ಅನ್ನೋನ್ ಅಂತಿದ್ದರು. ನಾನು ಕೂಡ ಅಲ್ಲಿ ಕೇಳಿದೆ ಯಾರು ಮಾಡಿದಾರೆ ಅಂತ ಕೇಳಿದ್ರು, ನಿಮ್ಗೆ ಗೊತ್ತಿದ್ದರೆ ಹೇಳಿ ಅಂತಂದರು, ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಸೊ ಅನ್ಲೆಸ್ ಆ್ಯಂಡ್ ಅಂಟಿಲ್ ಅವರು ಕಂಪ್ಲೇಂಟ್ ಕೊಟ್ಟು ಬರೋವರೆಗೂ ನಮಗೆ ಗೊತ್ತಾಗೋದಿಲ್ಲ. ಬಟ್ ಅವರು ಇಲ್ಲಿ ಬರಲಾರ್ದೆ ಮೀಡ್ಯಾದಲ್ಲಿ ಅವರು ಇವರು ಅಂತ ಹೆಸರು ಹೇಳ್ತಾ ಇದ್ದಾರೆ. ಬಟ್ ಅದು ಏನಿದ್ರು ನಮ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಲ್ಲಿ ನಾವು ಮುಂದಿನ ತನಿಖೆ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಗೊತ್ತಿದ್ದಂಗೆ ಆ ಸವರ್ಣೀಯರದು ಆ ಇಶ್ಯೂ ಅದು ಇಲ್ಲ. ಪ್ರಿಲಿಮಿನರಿಯಾಗಿ ನಾವು ನೋಡ್ದಂಗೆ ಇವರು ಹಳೇ ಒಂದೆರಡು ಕೇಸ್ ಆಗಿದೆ. ಸೊ ಆ ಪ್ರಯುಕ್ತ ಇರ್ಬೋದು ಅಂಥೇಳಿ ನಾವು ಇದು ಮಾಡ್ತಾಯಿದ್ವಿ. But unless and until clarity ಕೊಡ್ತಾಯಿದ್ದೀನಿ, ಅವ್ರು ಕಂಪ್ಲೇಂಟ್ ಬಂದು ಹೇಳೋ ಕೊಡೋವರೆಗೂ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಅದ್ರದ್ದು ಏನಿದ್ರು ನಮ್ಗೆ ಕಂಪ್ಲೇಂಟ್ ಕೊಡಿ ಅಂತ ಈಗಾದರೂ ಹೇಳ್ತಾ ಇದ್ದೀನಿ. ಬಟ್ ಸುವರ್ಣೀಯರದು ಮತ್ತು ಇವ್ರದ್ದು ಇಶ್ಯೂ ಏನಿದೆ ಆ ಥರದ್ದು ಯಾವುದು ಇಶ್ಯೂ ನಮಗೆ ಪ್ರಿಲಿಮಿನರಿಯಾಗಿ ಕಂಡು ಬರ್ತಾ ಇಲ್ಲ. ಸೊ ಅವ್ರು ಏನು ಕಂಪ್ಲೇಂಟ್ ಕೊಡ್ತೀವಿ ಅದ್ರ ಮೇಲೆ ನಾವು ತೊಗೊಳ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you.
Thank you.
ಯಾರಿದಿಲ್ಲ. ನೀವೆಲ್ಲಿದ್ರಿ?
ನಾವು ಅಲ್ಲಿ ಮನ್ಯಾಗ ಇದ್ದಿರಿ ಸರ್ ನಾವು.
ಹಾಂ ಹಾಂ.
ಏನು ನಮಗೆಲ್ಲ ಇದು ಇದಾಗಿಂದನ ಬಂದಿರಿ ಸರ್ ನಾವು.
ಈಗೇನೈತಿ ಒಂದೇ ಬ್ರೇಕಿಂಗ್ ಐತಲ್ಲ, ಒಂದೇ ಬ್ರೇಕಿಂಗ್ ಐತಲ್ಲ, ಹ್ಞೂ ಇದೇನೈತಲ್ಲ.
ಸೊ ಹನುಮಂತಪ್ಪ ಜೂಲಕಟ್ಟಿ ಅವ್ರ ಮೇಲೆ ಅವರು ಆರೋಪ ಮಾಡಿದ್ದಾರೆ. ಕಟ್ಟಿ ಅನ್ನೋರು ಇವರು ಫೌಂಡರ್ ಆಗಿ ಸತ್ಯಮ್ಮ ಜೂಲ್ಕಟ್ಟಿ ಅಂತ ಹೇಳಿ ಅವರು ಕೇಸ್ ಕೊಟ್ಬಿಟ್ಟು ಅವರು ಹತ್ತು ಜನ.
ದಾಟಿದ ಮೇಲೆ ಗೊತ್ತಾಗೈತ್ರಿ ನಮಗೂ. ನಾವು ಮಿಸ್ಟೇಕ್ ಆಗಿ ಹಂಗ ಬಂದ್ಬಿಟ್ವಿ. ಈಗೇನು ಅದಾನಂತ? ನೀ ಎಲ್ಲದಿರಿ? ಹೌದಾ? ಸಿಕ್ಕರೆ ಮಾತಾಡ್ಸ್ಕೊಂಡು ಬರ್ರಿ.
ಬರ್ರಿ.
ಈಗ ಬರೀ ಫೋನ್ ಯಾಕೆ ಕೊಡ್ಬೇಕ್ರಿ ಅಂತ
ಅವ ಹೊಳ್ಳಿ ಬಂದು ಫೋಟೋ ತಗೊಂತಾನೆ.
ನಾವು ಕುಡ್ದು ಕೊಡ್ಬೇಕಲ್ಲ.
ನಿನ್ನೆ ಎಷ್ಟೊತ್ತಿಗೆ?
ಏನ್ ಸರ್ ಅದು?
ಅಲ್ಲೇ ಐತೆ.
ಬೇಡ.
ಊರು ಈ ಕಡೆ ದೊಡ್ಡದೈತ್ರಿ, ಈ ಕಡೆ ಸಿಕ್ಕಾಪಟ್ಟೆ ದೊಡ್ಡದೈತ್ರಿ ಊರು.